ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಆರೋಗ್ಯ ಉಪ ಕೇಂದ್ರಕ್ಕೆ ಚಾಲನೆ ನೀಡಿದ ಬಮೂಲ್ ನಿರ್ದೇಶಕರಾದ ಆರ್.ಕೆ. ರಮೇಶ್ ರವರು ಮತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ. ವಿನಯ್ ರವರು. ಇನ್ನು ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬೆಲ್ ಮತ್ತು ನಿಸರ್ಗ ಸೇವಾ ಸಂಸ್ಥೆ ಸಹಯೋಗದಲ್ಲಿ ಉಚಿತ ನೇತ್ರ ಮತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಬಮೂಲ್ ನಿರ್ದೇಶಕರಾದ ಆರ್.ಕೆ. ರಮೇಶ್ ರವರು ಮತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ. ವಿನಯ್ ರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಜನರಿಗೆ ಸರಿಯಾದ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ದೊರೆಯಬೇಕು ಎಂಬುವ ಉದ್ದೇಶದಿಂದ ಈಗಾಗಲೇ ಆರೋಗ್ಯ ಉಪ ಕೇಂದ್ರವನ್ನು ಸ್ಥಾಪಿಸಿದ್ದು, ಇಂದಿನಿಂದ ಆರೋಗ್ಯ ಉಪ ಕೇಂದ್ರ ಕೆಲಸ ನಿರ್ವಹಿಸಲಿದ್ದು ಸಾರ್ವಜನಿಕರು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ ಅಧ್ಯಕ್ಷರಾದ ಸಂತೋಷ್, ನಿಸರ್ಗ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ದೇವರಾಜ್ ನಾಯಕ್ ಮತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರುಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ಇವತ್ತು ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನಯ್, ನಮ್ಮ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ಇವತ್ತು ನುರಿತ ಹಾಸ್ಪಿಟಲ್ಸು, ನಮ್ಮ ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜು ಅಲ್ಲಿಂದ ಬಂದಿದ್ದಾರೆ. ಮತ್ತು ನಿಸರ್ಗ ನೇತ್ರಧಾಮ ಅಲ್ಲಿಂದ ಚಂದಾಪುರ ಅಲ್ಲಿಂದ ಬಂದಿದ್ದಾರೆ. ಮತ್ತು ಲಯನ್ಸ್ ಕ್ಲಬ್ಬು, ಇವರ ಮೂರು ಜನ ಸಹೋದ್ಯೋಗದಲ್ಲಿ ಇವತ್ತು ಇಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಜನ ಬಂದು ಇದರಲ್ಲಿ ಪಾಲ್ಗೊಂಡು ಚೆಕ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಈಗ ನನಗೆ ಹುಡುಗ ಸಿಕ್ಕಿದ್ದೆ, ಕೇಳಿದೆ, 50 ವರ್ಷ ಆಗಿರ್ಬೇಕು ಹುಡುಗರಿಗೆ, ಅಣ್ಣ ಚೆನ್ನಾಗಿದೆ ನನಗೇನು ಇರಲಿಲ್ಲ ಅಂತ ಹೇಳಿದ್ರು. ಈಗ ಅಲ್ಲಿ ಮೇಡಮ್ ಚೆಕ್ ಮಾಡಿದ್ರೆ ನನಗೆ BP sugar ಇದೆ ಈ ಹುಡುಗನಿಗೆ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಗೊತ್ತಿರಲ್ಲ ನಮಗೆ, ನಮ್ಗೆ ಏನಿದೆ ಅಂದ್ಬಿಟ್ಟು ನಾವು ಎಲ್ಲ ಆರೋಗ್ಯವಾಗಿದ್ದೀವಿ ಅಂದ್ಕೊಂಡಿರ್ತೀವಿ. ನಾವು ತಗೊಳ್ತಕ್ಕಂಥ ಫುಡ್ ಏನಿದೆ ಈಗ ಆಹಾರ, ಅದು ಅಷ್ಟೊಂದು ಗುಣಮಟ್ಟದ್ದು ಏನಿಲ್ಲ ಅಂದರೆ ಏನು ನಾವು ಈಗಿನ ತರಕಾರಿ ಇರ್ಬೋದು, ಏನೇ ಒಂದು ನಾವು ಏನು ಆಹಾರವನ್ನು ತಗೊಳ್ತಾ ಇದ್ದೀವಿ, ಅದಕ್ಕೆಲ್ಲ ಔಷಧಿ ಸಿಂಪಡಣೆ ಮಾಡ್ತಾರೆ. ಹಿಂದೆ ಎಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೀತಾಯಿದ್ರು. ನಾವೆಲ್ಲ ಇದು ರಾಗಿ, ಹುರುಳಿಕಾಳು ತಿಂದು ನಾವೆಲ್ಲರೂ ಸ್ವಲ್ಪ ಗಟ್ಟಿಮುಟ್ಟಾಗಿದ್ದೀವಿ. ಈಗಿನ ಜನಕ್ಕೆ ಪಾಪ ಏನೇ ತಗೊಂಡ್ರು ಅದಕ್ಕೆ ಇದನ್ನು ಸಿಂಪಡಣೆ ಮಾಡಿರ್ತಾರೆ. ಅದಕ್ಕೆ ಆಗಿಂದಾಗೆ ಜನ ಬಂದು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಈಗಾಗಲೇ ಒಂದು 100 ಜನ ಹೆಚ್ಚು ತೋರಿಸ್ಕೊಂಡಿದ್ದಾರೆ. ಸಾಯಂಕಾಲದವರೆಗೂ ಒಂದು 500 ಜನ ಆಗ್ಬೋದು. ಅತಿ ಹೆಚ್ಚಿನ ಪ್ರಯೋಜನವನ್ನು ಪಡ್ಕೋಬೇಕು. ಇದನ್ನು ನಮ್ಮ ಹುಡುಗರು, ನಮ್ಮ ಲಯನ್ಸ್ನವರು ಯಾರೆಲ್ಲ ಮಾಡಿದ್ದಾರೆ ಅವರಿಗೆಲ್ಲ ಧನ್ಯವಾದಗಳು. ಈ ಥರದ ಕಾರ್ಯಕ್ರಮ ಆಗಿಂದಾಗಲೇ ಆಗ್ತಾ ಇರಲಿ ಅನ್ನೋದು ನನ್ನ ಅಭಿಪ್ರಾಯ. ಒಳ್ಳೆಯದಾಗಲಿ. ಆಮೇಲೆ ಈ ಕಾಚನಾಯಕನಹಳ್ಳಿಲಿ ಆರೋಗ್ಯ ಪಂಚಾಯಿತಿ ವತಿಯಿಂದ ಉಪಕೇಂದ್ರವನ್ನು ಸಹ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಅಲ್ಲಿ ಒಬ್ಬ ಅಸಿಸ್ಟೆಂಟು ಡಾಕ್ಟರ್ನ ಇಡಲಿಕ್ಕೆ ಮುಂದಿನ ದಿನದಲ್ಲಿ ಪ್ರಯತ್ನ ಮಾಡಿ ಅಲ್ಲಿ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು ನಾವೆಲ್ಲ ಸೇರಿ ಮಾಡ್ತೀವಿ ಅನ್ನೋ ಮಾತನ್ನು ಸಹ ಹೇಳಿ, ಹೆಚ್ಚಿನ ಇಲ್ಲಿ ಹೆಚ್ಚಿಗೆ ಒಂದು ಕೈಗಾರಿಕಾ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಹೆಚ್ಚಿಗೆ ಬಡವರಿದ್ದಾರೆ. ಆ ಬಡವರು ಆರೋಗ್ಯವಾಗಿರ್ಬೇಕಾದ್ರೆ ಅವರು ಆಗಿಂದಾಗೆ ಇಂಥ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಏರ್ಪಡಿಸಿದಾಗ ಅದರ ಪ್ರಯೋಜನವನ್ನು ಪಡ್ಕೊಂಡಾಗ ಮಾಡಿದ್ದಕ್ಕೂ ಒಂದು ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಏನಿವತ್ತು ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಏನು ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ಆರೋಗ್ಯ ಉಪಕೇಂದ್ರದ ಆವರಣದಲ್ಲಿ ಇವತ್ತು ಲಯನ್ಸ್ ಕ್ಲಬ್ ಅವರ ವತಿಯಿಂದ ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜ್ ಮತ್ತು ನಿಸರ್ಗ ದೃಷ್ಟಿಧಾಮ ಇವರ ಒಂದು ಸಹಭಾಗಿತ್ವದಲ್ಲಿ ಒಂದು ಉಚಿತ ಆರೋಗ್ಯ ಮೇಳವನ್ನು ಆಯೋಜನೆ ಮಾಡಿರ್ತೇವೆ. ಸುಮಾರು 100 ಜನಕ್ಕೂ ಹೆಚ್ಚು ಈಗಾಗಲೇ ಚೆಕಪ್ಪನ್ನು ಮಾಡಿಸ್ಕೊಂಡಿರ್ತಾರೆ. ಮುಂದೆ ಈ ಒಂದು ಆರೋಗ್ಯ ಶಿಬಿರಗಳು ಹಮ್ಮಿಕೊಳ್ಳೋದ್ರಿಂದ ಸಾಮಾನ್ಯ ಜನರಿಗೆ ತುಂಬ ಒಂದು ಉಪಯೋಗವಾಗುತ್ತೆ ಅಂತ ಒಂದು ಹೇಳ್ತಾ, ಇದೇ ಥರ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಗಳ ಸೇವೆ ಮಾಡಲಿಕ್ಕೆ ಅವ್ರಿಗೆ ಶಕ್ತಿಯನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಏನು ಇವತ್ತು ನಮಗೆ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿಕೊಟ್ಟಿರ್ತಾರೆ ಅವ್ರಿಗೆಲ್ಲರಿಗೂ ಸಹ ಲಯನ್ಸ್ ಕ್ಲಬ್ ಅವರಿಗೆ, ಅವರ ಅಧ್ಯಕ್ಷರಾದಂಥ ಸಂತೋಷ್ ಮತ್ತು ಅವರೆಲ್ಲ ತಂಡದವರಿಗೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಒಂದು ಶಿಬಿರದಲ್ಲಿ ECG ಇರ್ಬೋದು, I checkup ಇರ್ಬೋದು. I checkup ಮಾಡಿಸ್ಕೊಂಡಿರೋರಿಗೆ ಸ್ಪೆಕ್ಸನ್ನು ಸಹ ಉಚಿತವಾಗಿ ನೀಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಇದರ ಸದುಪಯೋಗವನ್ನು ಜನಗಳು ಪಡ್ಕೊಳ್ಳಿ ಅಂತ ಹೇಳ್ತಾ, ಅದೇ ರೀತಿ ಏನು ಇವತ್ತು ಆರೋಗ್ಯ ಉಪಕೇಂದ್ರವನ್ನು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವತಿಯಿಂದ ನಿರ್ಮಾಣ ಮಾಡಿದ್ದೇವೆ. ಮೊನ್ನೆ 25ನೇ ತಾರೀಕು DK Suresh ಅಣ್ಣ ಅವರು, RK Ramesh ಅಣ್ಣ ಅವರು ಇವರ ಸಹಭಾಗಿತ್ವದಲ್ಲಿ ಉದ್ಘಾಟನೆ ಆಗಿತ್ತು.
ಇವತ್ತಿನಿಂದ ಇಲ್ಲಿ ನಮ್ಮ ಆರೋಗ್ಯ ವೈದ್ಯರು ಇವತ್ತಿನಿಂದ ಇಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಈ ಒಂದು ಆರೋಗ್ಯ ಉಪಕೇಂದ್ರ ಆಗಿರೋದ್ರಿಂದ ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ, ಸಾಮಾನ್ಯ ವರ್ಗದವರಿಗೆ ಬಹಳ ಉಪಯೋಗವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆಗೂಡಿ ಈ ಒಂದು ಆರೋಗ್ಯ ಉಪಕೇಂದ್ರವನ್ನು ನಿರ್ಮಾಣ ಮಾಡಿರ್ತೇವೆ. ಈ ಒಂದು ಉಪಕೇಂದ್ರದ ಸದುಪಯೋಗವನ್ನು ಜನಗಳು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ನಿಮ್ಮ ಅಧ್ಯಕ್ಷತೆಯ ಕೊನೆಯ ಅವಧಿಯಲ್ಲಿ ಈ ರೀತಿಯಾದಂಥ ಒಂದು ಜನಪರ ಕಾರ್ಯಕ್ರಮ ಏನು ಹೇಳಕ್ ಮತ್ತೆ ಇಲ್ಲಿವರೆಗೆ ಸಹಕಾರ ಕೊಟ್ಟಂತ ಸದಸ್ಯರಿಗೆ ಮತ್ತು ಗ್ರಾಮಸ್ಥರಿಗೆ?
ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಗ್ರಾಮ ಪಂಚಾಯಿತಿಯ 48 ಜನ ಸದಸ್ಯರಿಗೆ, ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಮಾಜಿ ಸದಸ್ಯರಿಗೆ ಮತ್ತು ಹಿರಿಯರಿಗೆ ಎಲ್ಲರಿಗೂ ಸಹ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ನನಗೇನು ಒಂದು ಅವಕಾಶ ಸಿಕ್ಕಿತ್ತು ಅಲ್ಪಾವಧಿಯಲ್ಲಿ ನಮ್ಮ ಡಿ.ಕೆ. ಸುರೇಶಣ್ಣವರ ಒಂದು ಆಶೀರ್ವಾದ, ಆರ್.ಕೆ. ರಮೇಶಣ್ಣವರ ಒಂದು ಸಹಕಾರ ಮತ್ತು ಎಲ್ಲ ಮಾಜಿ ಅಧ್ಯಕ್ಷರು 48 ಜನರ ಸದಸ್ಯರ ಒಂದು ಬೆಂಬಲದಿಂದ ನನ್ನ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ನನಗೆ ಅವಕಾಶ ಮಾಡಿಕೊಟ್ಟಿದ್ರು. ನಾನು ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕತೆಯಿಂದ ಸಾಧ್ಯವಾದಷ್ಟು ಕೆಲಸಗಳನ್ನು ಮಾಡಿದ್ದೀನಿ ಅಂತ ಹೇಳ್ತಾ ನನಗೆ ಮಾಡಿರ್ತಕ್ಕಂಥ ಕೆಲಸಗಳಿಗೆ ನನಗೆ ತೃಪ್ತಿ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಏನಿವತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ಹಾಗೂ ಆರ್.ಕೆ. ರಮೇಶಣ್ಣ ಹಾಗೂ ವಿನಯ್ ಅವರ ನೇತೃತ್ವದಲ್ಲಿ ಕಾಚನಾಯಕನಹಳ್ಳಿ ದಿನ್ನೆಯಲ್ಲಿ ಇದು ಬೃಹತ್ ಮೆಗಾ ಕ್ಯಾಂಪನ್ನು ಲಯನ್ಸ್ ಕ್ಲಬ್ ಹಾಗೂ ನಿಸರ್ಗ ಫೌಂಡೇಶನ್ನಿಂದ ಹಮ್ಮಿಕೊಂಡಿದ್ವಿ. ಇದು ತುಂಬ ಚೆನ್ನಾಗಿ ವಿನಯ್ ಅವರ ನೇತೃತ್ವದಲ್ಲಿ ಹಾಗೂ ಲಯನ್ಸ್ ಕ್ಲಬ್ಬಿಂದ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹೀಗೆ ನಮ್ಮ ಲಯನ್ಸ್ ಕ್ಲಬ್ಬಿಂದ ಈ ತಿಂಗಳು ಜನವರಿಯಲ್ಲಿ ಆಲ್ಮೋಸ್ಟ್ ಒಂದು 2000 2.5 ಅದ್ರ ಮೇಲ್ಪಟ್ಟು ಪ್ರಯೋಜನವನ್ನು ಪಡ್ಕೊತಾ ಇದ್ದಾರೆ. ಪ್ರತಿ ತಿಂಗಳು ಹಾಗೂ ಮೂರನೇ ಭಾನುವಾರ ಲಯನ್ಸ್ ಕ್ಲಬ್ಬು ಪರ್ಮನೆಂಟ್ ಕ್ಯಾಂಪನ್ನು ಕೂಡ ಆಯೋಜನೆ ಮಾಡ್ತಾ ಇದೆ. ಹಾಗೆ ಎಲ್ಲ ತಿಂಗಳಲ್ಲೂ ತುಂಬ ಸಾವಿರಾರು ಜನಕ್ಕೆ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಉಪಯೋಗ ಪಡ್ಕೊತಾ ಇದ್ದಾರೆ. ಎಲ್ಲ ಸ್ಪ್ರೀಫೆಕ್ಸು ಮತ್ತು ECGಗಳು ಮತ್ತು ಆರೋಗ್ಯ ತಪಾಸಣೆ ಎಲ್ಲ ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದೀವಿ. ಹೀಗೆ ಎಲ್ಲರೂ ನಮ್ಮ ಲಯನ್ಸ್ ಕ್ಲಬ್ನ ಚಂದಾಪುರ ಮಾಲ್ ಕಡೆಯಿಂದ ಪ್ರಯೋಜನ ಪಡ್ಕೋಬೇಕಂತ ನಾನು ಆಶಿಸ್ತೇನೆ.
ಸಂತೋಷದ ಸುದ್ದಿ ಏನಂತ ಹೇಳಿದ್ರೆ, ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಇವತ್ತು ಪ್ರಾಥಮಿಕ ಆರೋಗ್ಯ ಉಪಕೇಂದ್ರವು ಓಪನ್ ಆಗಿದೆ. ಇದರಿಂದ ಜನಗಳಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಎಲ್ಲರೂ ಅಷ್ಟೇ ಇಲ್ಲಿ ಬಂದು ಏನಾದರೂ ಒಂದು ಸಣ್ಣ ಪುಟ್ಟ ಚೆಕಪ್ಗಳಾದರೂ ಮಾಡಿಸ್ಕೊಂಡು ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕಂತ ಎಲ್ರನ್ನೂ ಕೇಳ್ಕೊಳ್ತೀನಿ. ಅದೇ ರೀತಿ ಏನಿವತ್ತು ಲಯನ್ಸ್ ಕ್ಲಬ್ ಮತ್ತು ನಿಸರ್ಗ ವತಿಯಿಂದ ನಮ್ಮ ಆರ್.ಕೆ. ರಮೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಏನಿವತ್ತು ನಡೀತಾ ಇದೆ ಈ ಆರೋಗ್ಯ ಶಿಬಿರಕ್ಕೆ ಇನ್ನೂ ಹಲವಾರು ಜನಗಳು ಬರ್ತಾರೆ, ಇದ್ರ ಉಪಯೋಗನ ಅವ್ರು ಪಡ್ಕೊಳ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ.
ನನ್ನ ಹೆಸರು Maitra Gopal Reddy, President of BTM Nightingale. ನಾವು ಇಲ್ಲಿ ಹೆನ್ನಾಗರದಲ್ಲಿ ಚಂದಾಪುರ ಅವರು, ಚಂದಾಪುರ ನೋಬಲ್ ಕ್ಲಬ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಹೆಲ್ತ್ ಕ್ಯಾಂಪು. ನಮಗೆ ನಾವು ಜಾಯ್ನ್ ಆಗಿದ್ದೀವಿ, ತುಂಬ ಖುಷಿ ಆಯಿತು. ತುಂಬ ಜನ ಉಪಯೋಗ ಪಡ್ಕೊತಾ ಇದ್ದಾರೆ.